ವಾ ವಾ, ಎಷ್ಟು ದೊಡ್ಡ ಮೂರ್ತಿ ಗುರು ಇಲ್ಲಿ ನೋಡಿ. ನಮ್ಮ ಪಯಣ ಎಲ್ಲಿಗೆ ಅಂತ ಹೇಳಿದ್ರೆ ಮರವಂತೆ ಬೀಚಿಗೆ. ಮಸ್ತ್ ಮಾತ್ರ ಅದು. ಒಳ್ಳೆ ಫೋಟೋ ಶೂಟಿಗಾಗಲಿ ವಿಡಿಯೋ ಶೂಟಿಗಾಗಲಿ ಮಸ್ತಾಗಿದೆ ಮಾತ್ರ ಪ್ಲೇಸ್. ಬನ್ನಿ ಪೋಯ, ಹೆಂಗೆ ಇಟ್ಟುತ್ತ ನೋಡ್.
ಅದೇ ಎಷ್ಟು ಪರವಾಗಿಲ್ಲ, ಗೌತಮ್ ತಲೆ ಅಷ್ಟು ತಿರುಗ್ಬಿಟ್ಟಿದ್ರೆ
ಹೌದಾ?
ಇಲ್ಲ ಅವನಿಗೆ ಏನಿಲ್ಲ, ನಾವೇನೋ ಮಾತಾಡ್ತಿದ್ವಿ, ನಿನ್ಗೇನು?
ಬೀಚ್ ರೀಚ್ ಆಗೋದು ನೋಡಿ. ಮರವಂತೆ ಬೀಚಿಗೆ ಸ್ವಾಗತ ಸುಸ್ವಾಗತ ತಮಗೆಲ್ಲ. ಓಕೆ,
ಮರವಂತೆ ಬೀಚ್ ಈಗ ನೋಡಿ, ಇದೇ ಬೀಚ್ ಹಿಂಗೆ ಉಂಟು. ಬ್ಯಾಕ್ ಸೈಡ್ ನೋಡಿ, ಸನ್ಸೆಟ್ ವ್ಯೂ ಕೂಡ ಕಾಣ್ತಾ ಉಂಟು. ಈಗ ಲೈಟಾಗಿ ಸನ್ಸೆಟ್ ಆಗ್ತಾ ಉಂಟು ಅಷ್ಟೇ. ಸೊ ಈ ರೀತಿಯಾಗಿ ಉಂಟು. ಸೌಪರ್ಣಿಕ ನದಿ, ಈ ಕಡೆ ಅರಬ್ಬಿ ಸಮುದ್ರ, ಉಪ್ಪು ನೀರು.
ಹಾಯ್ ಹಲೋ ನಮಸ್ಕಾರ ಕೊಡಗು, ನಾನು ನಿಮ್ಮ ಅರೆಭಾಷೆ ಆಯ್ದ ವಿನಯ್ ದೇರ್ಜೆ ಮಾತಾಡ್ತಿರೋದು. ನಾವೀಗ ಉಡುಪಿಯಿಂದ ಬಂದುಬಿಟ್ಟು ಕುಂದಾಪುರಲ್ಲಿ ಹೇಳೋ ಕುಂದಾಪುರಲ್ಲಿ ಮರವಂತೆ ಬೀಚ್ ಉಂಟು. ಈಗ ಒಂದು ಆಂಜನೇಯ ಸ್ವಾಮಿ ಟೆಂಪಲ್ ನೋಡಿ ಬಂದು ಪ್ರಸನ್ನ ಆಂಜನೇಯ ಸ್ವಾಮಿ ಅಂದರೆ ಅತಿ ದೊಡ್ಡ ವಿಗ್ರಹ ಅದು, ಮಸ್ತಾಗಿ ಉಂಟು ಮಾತ್ರ.
ಬೃಹತ್ ಭವ್ಯ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಾಲಯ, ಆಂಜನೇಯ ಸನ್ನಿಧಿ. ಬನ್ನಿ ನೋಡೋಣ ಯಾವ ರೀತಿ ಹುಟ್ಟುತ್ತಾ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಾ ವಾ, ಎಷ್ಟು ದೊಡ್ಡ ಮೂರ್ತಿ ಗುರು ಇಲ್ಲಿ ನೋಡಿ. ಸ್ವಾಮಿ ಕಾಪಾಡಪ್ಪ ಆಂಜನೇಯ ಸ್ವಾಮಿ. ಎಷ್ಟು ದೊಡ್ಡ ಮೂರ್ತಿ ಇದೆ, ಇಷ್ಟು ದೊಡ್ಡ ಮೂರ್ತಿನೇ ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಸೊ ಇಲ್ಲಿ ಡೈಲಿ ಪೂಜೆ ನಡ್ತದೆ ಈ ಆಂಜನೇಯ ಸ್ವಾಮಿ ಟೆಂಪಲ್ಲಿ. ಇಷ್ಟು ದೊಡ್ಡ ಮೂರ್ತಿ ಉಂಟು. ನೀವು ಕೂಡ ಬನ್ನಿ, ಆಂಜನೇಯ ಸ್ವಾಮಿ ಆಶೀರ್ವಾದ ತಗೊಳ್ಳಿ. ನಂತರ
ನಮ್ಮ ಪಯಣ ಎಲ್ಲಿಗೆ ಅಂತ ಹೇಳಿದ್ರೆ ಮರವಂತೆ ಬೀಚಿಗೆ. ಮಸ್ತ್ ಮಾತ್ರ ಅದು. ಒಳ್ಳೆ ಫೋಟೋ ಶೂಟಿಗಾಗಲಿ ವಿಡಿಯೋ ಶೂಟಿಗಾಗಲಿ ಮಸ್ತಾಗಿದೆ ಮಾತ್ರ ಪ್ಲೇಸ್. ಬನ್ನಿ ಪೋಯ, ಹೆಂಗೆ ಇಟ್ಟುತ್ತ ನೋಡ್ ಹಂಗೆ ಹೋಗ್ತಾ ಹೋಗ್ತಾ ಮಾತಾಡ್ನೋ ಏನೇನು ಏನೇನು ವಿಷಯ ಅಂತ. ನೋಡಿ ರೋಡೆಲ್ಲ ಸೈಕಾಗ್ಬಿಟ್ಟು ಮಾತ್ರ. ಸುತ್ತಮುತ್ತಲಿನ ಪರಿಸರ ನೋಡಿ ಹೆಂಗುಡ್ತಾ. ದಾರಿ ಉದ್ದಕ್ಕೂ ತೆಂಗಿನ ಮರಗಳೇ ಕಂದಿದೆ. ಅಂದರೆ ಬೀಚ್ ಇರೋ ಪ್ಲೇಸ್ಗೆ ಅದರಿಂದ ಹೈಯೆಸ್ಟ್ ತೆಂಗಿನ ಮರಗಳು ಜಾಸ್ತಿ. ನಮ್ಮ ರೈಡರ್ಸ್ಗಳದ್ದು ಮೇಯ್ನ್ ಪ್ರಾಬ್ಲಮ್ ಎಂತ ಗೊತ್ತಾ, ಜಾಕೆಟ್ ಹಾಕೊಂಡಿದ್ದಾವಲ್ಲ, ಜಾಕೆಟ್ಲಿ ರೈಡ್ಲಿ ಇಟ್ಕಕ್ಕೂ ತೊಂದರೆ ಇಲ್ಲ, ಸ್ವಲ್ಪ ಕೂಲ್ ಅದೇ, ಗಾಳಿ ಬರ್ತಾ ಇದ್ದದಲ್ಲ. ಮತ್ತೆ ಎಲ್ಲರೂ ನಿಂತು ಬಿಟ್ಟು ಒಂದು 5 ನಿಮಿಷ ನಿಂತರೆ ಸಾಕು, ಹೆವಿ ಸೆಕೆ ಅದೇ ಮಾತ್ರ. ಅದೇ ಪ್ರಾಬ್ಲಮ್ ಒಂದೇ, ಮತ್ತೇನಿಲ್ಲ. ಸೇಫ್ಟಿ ಜಾಕೆಟ್ ಇದ್ದು. ವಾ ವಾ ವಾ, ನೋಡಿ ಹೆಂಗೆ ಇಡುದ.
ಉಫ್ ಉಫ್. ತೆಂಗಿನ ಮರ, ತೆಂಗಿನ ಮರ, ಹೋದಲೆಲ್ಲ ತೆಂಗಿನ ಮರ. ವಾ ವಾ, ಏನ್ ಸೈಕಾಗೊಟ್ಟು ರೋಡ್ ನೋಡಿ ಇಲ್ಲಿ. ಆಪೋಸಿಟ್ ಬರೋವೆಲ್ಲ ಮೇಲೆ ಹೋಗ್ತಾಳೆ, ಒಳ್ಳೆ ಫ್ಲೈಓವರ್ ಮೇಲೆ ಹೋದಂಗೆ. ಈ ಕಡೆಯಿಂದ ಹೋಗೋ ನಾವು ಈ ಕಡೆ ಹೋಗ್ತಾಳೆ ಡೌನ್ಲಿ. ನಮ್ಮ ಗಾಡಿ 80-90 ಸ್ಪೀಡ್ಲಿ ಹೊಡಿತಾಟು ಈ ರೋಡ್ಲಿ. ಮರವಂತೆ ಬೀಚದ ಸ್ಪೆಷಾಲಿಟಿ ಅಂತಂದ್ರೆ ಯಾವ ಗೋವಾಕ್ಕೂ ಕಮ್ಮಿ ಇಲ್ಲ ಗುರು, ಹಂಗೆ ಉಂಟು ಮಾತ್ರ ಮರವಂತೆ ಬೀಚ್. ನೋಡ್ ನಮಗೆ ಗೊತ್ತಲೇ, ಇದೇ ಫಸ್ಟ್ ಹೋಗ್ತಾ ಇರೋದಲ್ಲ. ನೋಡಿ ಆದ್ಮೇಲೆ ಹೇಳೋಣ ಆಯ್ತಾ ನಮ್ಮ ಎಕ್ಸ್ಪೀರಿಯನ್ಸ್ ಹೆಂಗೆ ಉಂಟುತ್ತಾ. ಸನ್ಸೆಟ್ ವ್ಯೂ ನೋಡಿ ಹೆಂಗೆ ಕಾಣ್ತಾ ಉಂಟುತ್ತ, ಮಸ್ತಾಗಿ ಕಾಣ್ತಾ ಉಂಟು. ಈ ಬ್ರಿಡ್ಜ್ ಮೇಲೆ ಹೋಗೋಣ, ಎಷ್ಟು ದೊಡ್ಡ ಬ್ರಿಡ್ಜ್ ಇದು. ನಮ್ಮ ಮಡಿಕೇರಿ ಕೊಡಗಿಂದ ಹೊರಟು ಬಿಟ್ಟು ಈಗ ಕುಂದಾಪುರ ಗಂಟ ತಲುಪಿ ಆಗ್ಬಿಟ್ಟು ಆಲ್ರೆಡಿ. ಸೊ ಹಾಲಾಡಿ ನದಿ, ಹಾಲಾಡಿ ನದಿಗಳಿದೆ ನೋಡಿ ಈ ರೀತಿಯಾಗ್ಬಿಟ್ಟು. ತೇಜ್ ಬ್ರೋ ಅಲ್ಲಿ ನೋಡಿ ಗೌತಮ್ ತಲೆ ತಿರುಗ್ತಾ ಇರೋದು.
ಅದೇ ಎಷ್ಟು ಪರವಾಗಿಲ್ಲ, ಗೌತಮ್ ತಲೆ ಅಷ್ಟು ತಿರುಗ್ಬಿಟ್ಟಿದ್ರೆ ಎಲ್ಲ ಇರ್ತಿದ್ದ.
ಹೇ ಹೌದಾ? ತಿರ್ಗೋದೇ ಇಲ್ಲ ಅಂತ ಹೇಳ್ತೀರಾ? ತಿರ್ಗಿದ್ರೆ ಅವತ್ತು ಮಸ್ತ್ ಮಸ್ತ್ ವಿಡಿಯೋ ಆಗ್ತಿದ್ದಲ್ಲ.
ಅದು ಫಸ್ಟ್ ಆಫ್ ಆಲ್ ತಲೆನೇ ಇಲ್ಲ ಅವನಿಗೆ. ಏನು ನಾವೇನೋ ಮಾತಾಡ್ತಿದ್ವಿ, ನಿನ್ಗೇನು ಏನು?
ನಿನ್ ತಲೆಗಿಂತ ಸ್ಪೀಡಾಗಿ ತಿರ್ತೊಟ್ಟು. ಓಯ್, ನಿನ್ ತಲೆಗಿಂತ ಸ್ಪೀಡಾಗಿ ತಿರ್ತೊಟ್ಟು ಅದು.
ಹಾ, ಇದು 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 ನೋಡ, ಅವೆಲ್ಲ ಅದಲ್ಲ, ಅದು ನಾನು ತಲೆಗಿಂತ ಸ್ಪೀಡಾಗಿ ತಿರುಗ್ತಿರುತ್ತೆ. ನಾನು ಅಷ್ಟೇ ಬ್ರೋ, ಬನ್ನಿ ಅಲ್ಲೇ ಹೋಗ್ಬಿಡೋಣ. ನೆಕ್ಸ್ಟ್ 5 ಕಿಲೋಮೀಟರ್ ಅಷ್ಟೇ.
ಬೀಚ್ ರೀಚ್ ಆಗೋದು ನೋಡಿ, ಮರವಂತೆ ಬೀಚಿಗೆ ಸ್ವಾಗತ ಸುಸ್ವಾಗತ ತಮಗೆಲ್ಲಕ್ಕೆ. ಸೊ ಆಲ್ರೆಡಿ ರೀಚ್ ಆಗ್ಬಿಡ ನೋಡಿ ಹೆಂಗೆ ಹುಡುಗರು. ನೆನ್ನೆಗಳ ಚಿಂತೆ ಇಲ್ಲ ನಾಳೆಗಳ. ಹೇ
ಮುಂದೆ ಹೋಗುವ ಇಲ್ಲ ಸಾಕು, ಅದನ್ನೇ ಕೇಳ್ತಾ ಇದ್ದೀನಿ ನಿಮ್ಮನ್ನ.
ಮುಂದೆ ಹೋಗುವ ಎಂತ ಕತೆ, ಮುಂದೆ ಹೋಗುವ ಅಂತ.
ಮುಂದೆ ಹೋಗುವ ಅಂತಲ್ಲ. ಎಲ್ಲಿ ಎಲ್ಲಿ ಮರ ಇಲ್ಲ ಕಣ, ಅಲ್ಲಿ
ಇಲ್ಲರ ಇಲ್ಲರ ಇದ್ದೇರ ಇಲ್ಲಿ ನೋಡು ಇದೆ. ಅಂದ್ರೆ ಇದರದ್ದು ಲೆಫ್ಟ್ ಸೈಡ್ ಉಪ್ಪು ನೀರಾದ್ರೆ ರೈಟ್ ಸೈಡ್ ಈ ಕಡೆ ಹೊಳೆ ಬಂದದಲ್ಲ ಸಿಹಿ ನೀರು ಅದು.
ನೋಡಿ ಇಲ್ಲಿವರೆಗೂ.
ಅದು. ಹಲೋ ನಮಸ್ತೆ ಕೊಡಗು, ನಾನು ನಿಮ್ಮ ಅರೆಭಾಷೆ ಹೈದ ವಿನಯ್ ರಾಜ ಮಾತಾಡ್ತಿರೋದು. ನಾವೀಗ ಕರ್ನಾಟಕದ ಕುಂದಾಪುರ ಅನ್ನುವಂಥ ಪ್ಲೇಸ್ಲೋಳು, ಇಲ್ಲಿ ಮರವಂತೆ ಬೀಚಲ್ಲೋಳು. ಈಗ ನೋಡಿ ಇದೇ ಬೀಚ್ ಹಿಂಗೆ ಉಂಟು. ಬ್ಯಾಕ್ ಸೈಡ್ ನೋಡಿ ಸನ್ಸೆಟ್ ವ್ಯೂ ಕೂಡ ಕಾಣ್ತಾ ಉಂಟು. ಈಗ ಲೈಟಾಗಿ ಸನ್ಸೆಟ್ ಆಗ್ತಾ ಉಂಟು ಅಷ್ಟೇ. ಸೊ ಈ ರೀತಿಯಾಗ್ಬಿಟ್ಟು ಸಮುದ್ರ ವಿಶೇಷ ಅಂತ ಹೇಳಿದ್ರೆ ಆ ಕಡೆ ಸೌಪರ್ಣಿಕ ನದಿ, ಈ ಕಡೆ ಅರಬ್ಬಿ ಸಮುದ್ರ, ಉಪ್ಪು ನೀರು, ಸಿಹಿ ನೀರು ಮತ್ತು ಉಪ್ಪು ನೀರು ಮಧ್ಯದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ ಉಂಟು. ಮರವಂತೆ ಬೀಚ್ ನೋಡಿ ಈ ರೀತಿಯಾಗ್ಬಿಟ್ಟು. ಓ ಸನ್ಸೆಟ್ ವ್ಯೂ ನೋಡಿ ಹೆಂಗೆ ಕಾಣ್ತಾ ಉಂಟಾ. ಈಗ ಲೈಟಾಗಿ ಇದಾಗ್ತಾ ಉಂಟು ಅಷ್ಟೇ, ಮಸ್ತ್ ಆಗ್ಬಿಟ್ಟು ಮಾತ್ರ. ನೀ ಅಲ್ಲಿಗೆ ಪೋಯ. ನೋಡಿ ಬ್ಯಾಕ್ ಸೈಡ್ ಸನ್ಸೆಟ್ ವ್ಯೂ ಹೆಂಗೆ ಕಾಣ್ತಾ ಉಂಟಾ, ಮಸ್ತಾಗಿ ಕಾಣ್ತಾ ಉಂಟು ಮಾತ್ರ. ಮರವಂತೆ ಬೀಚ್ ಅಂತೂ ನೆಕ್ಸ್ಟ್ ಲೆವೆಲ್, ಸೌಂದರ್ಯಕ್ಕೆ ಹೆಸರುವಾಸಿಯಾಗಿರುವಂಥ ಒಂದು ಬೀಚ್ ಇದು. ಏನು ಸಖತ್ತಾಗುಟ್ಟು ಗುರು. ನಮ್ಮ ಬಾಯ್ಸಲ್ಲಿ ನೋಡಿ ಇಲ್ಲಿ ಬ್ಯಾಕ್ ಸೈಡ್
ಅಟ್ಲೀಸ್ಟ್ ಒಂದ್ ಶಾಟ್ ಹೋಗಲ್ವಾ?
ಕ್ರೇಜಿ ಆಗಿರೋದು ಇದು, ಏನು ಸೈಕಾಗುಟ್ಟು. ಮರವಂತೆ ಬೀಚ್ ಅಂತೂ ನಂಗಂತೂ ತುಂಬಾನೇ ಖುಷಿ ಆಯ್ತು ನೋಡಿಬಿಟ್ಟು. ನೋಡಿ ಬ್ರೋ ಹೆಂಗಿತ್ತು?
ನಾನು ಫಸ್ಟ್ ಟೈಮ್ ನೋಡಿದಾಗ ಫುಲ್ ಕ್ರೇಜಿಯಾಗಿ ಹೋಗ್ಬಿಟ್ಟಿದ್ದೆ ನಾನು.
ಯಾವಾಗ
ಹೆಚ್ಚು ಕಮ್ಮಿ ಒಂದು ನಾನು 2018ರಲ್ಲಿ ನೋಡಿದ್ದು ಫಸ್ಟ್ ಇಲ್ಲಿ ಮರವಂತೆ.
ನೀವು ಸುಮಾರು ಸತಿ ಬಂದಿದ್ದೀರಿ ನೀವು?
ಹಾಂ, ಸುಮಾರು ಸರಿ ಬಂದೆ.
ವಾ ಮಸ್ತಾಗ. ನಾವೇ ಇದು ಫಸ್ಟ್.
ನಾನು ಇಂಜಿನಿಯರಿಂಗ್ ಲೈಕ್ ನನ್ನ ಕಾಲೇಜ್ ಡೇಸಲ್ಲಿ ಇರ್ಬೇಕಾದ್ರೆ ತುಂಬ ಸಲ ಬಂದಿದ್ದೆ.
ನೀವು ಸುಮಾರು ಕಡೆ ಟ್ರಾವೆಲ್ ಮಾಡಿದ್ದೀರಲ್ಲ, ಮಸ್ತಾಗ್ಬಿಟ್ಟು ಮಾತ್ರ.
ಟ್ರಾವೆಲ್ ಮಾಡಿದ್ದೆ.
ನೀವು ಕೂಡ ಬನ್ನಿ ಈ ಪ್ಲೇಸಿಗೆ, ಸಖತ್ತಾಗಿದ್ದದೆ. ಇಲ್ಲಿ ನೋಡಿ ಹೆಂಗೆ ಕಾಣ್ತಾ ಉಂಟು ಇವೆಲ್ಲ ಬ್ಯಾಕ್ ಸೈಡ್ ನೋಡಿ. ಸೊ ಈಗ ನಾವಿಲ್ಲಿಂದ ಹೊರಡ್ತಾಳು ನೆಕ್ಸ್ಟ್ ಪ್ಲೇಸ್ಲಿ ಸಿಕ್ಕಿನೇ. ನೆಕ್ಸ್ಟ್ ಎಲ್ಲಿಗೆ ಬ್ರೋ?
ಮುರುಡೇಶ್ವರ.
ಮುರುಡೇಶ್ವರ ಅಲ್ಲ? ಮುರುಡೇಶ್ವರ ಇಲ್ಲಿಂದ ಎಷ್ಟು ದೂರ?
70.
70 ಕಿಲೋಮೀಟ್ರಾ? ವಾಹ್, 70 ಕಿಲೋಮೀಟ್ರ್ ರೈಡ್ ಈಗ, ನೈಟ್ ರೈಡ್ ಈಗ ಮಸ್ತಾಗಿದ್ದದೆ ಮಾತ್ರ. ಸೊ ರೈಡು ವೀಡಿಯೋ ಮಾಡಿಕೆ ಆದ್ಲೆ ಡೌಟ್, ಯಾಕೆ ತಲ್ರೆ ಸ್ಟೋರೇಜ್ ಗಿರೇಜ್ ಇಲ್ಲ. ಸೊ ಇನ್ನು ಮುರುಡೇಶ್ವರಲ್ಲಿ ಹೋಗಿ ಸಿಕ್ಕಿನೆ. ಅಲ್ಲಿ ತನಕ ಎಲ್ಲಕ್ಕೂ ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ.